ಹಾಯ್, ಹಲೋ, ನಮಸ್ಕಾರ. ಬ್ರ್ಯಾಂಡ್ ಬೆಂಗಳೂರಿಗೆ ಸ್ವಾಗತ. ನಾನು ಆದರ್ಶಿನಿ. ಮೊದಲಿಗೆ ಈ ಕ್ಷಣದ ಟಾಪ್ ಸ್ಟೋರೀಸ್. ಕತ್ತಲೆ ರೂಮ್ನಲ್ಲಿ ಕೂಡು ಹಾಕಿ ಬಾಲಕನಿಗೆ ಚಿತ್ರಹಿಂಸೆ, 2 ದಿನ ಶಾಲೆಗೆ ಬರಲಿಲ್ಲ ಅಂತ ಇದೆಂತ ಟಾರ್ಚರ್? ಇವರು ಶಿಕ್ಷಕರೋ ರಾಕ್ಷಸರೋ? ಮೂರನೇ ಮಹಡಿಯಿಂದ ಬಿದ್ದು ವ್ಯಕ್ತಿ ದುರ್ಮರಣ. ಬೆಂಗಳೂರಿನ ಜಿಟಿ ವರ್ಲ್ಡ್ ಮಾಲ್ನಲ್ಲಿ ದುರಂತ. ಆತ್ಮಹತ್ಯೆಯೋ ಆಯಾ ತಪ್ಪಿ ಬಿದ್ದು ಸಾವು. ಕೃತಿಕಾ ಕೊಲೆ ಕೇಸ್ನ ಸತ್ಯ ಬಾಯ್ಬಿಟ್ಟ ಮಹೇಂದ್ರ, ಪ್ರೀತಿಸಿದ ಹುಡುಗಿಗಾಗಿ ಹೆಂಡತಿ ಫಿನಿಶ್. ಡಾಕ್ಟರ್ ಅಂತ ಹೇಳಿ ಡ್ರಗ್ಸ್ ಖರೀದಿಸಿದ್ದ ಬಗ್ಗೆ ತಪ್ಪೊಪ್ಪಿಗೆ. darshan ಪಾಲಿಗೆ ಬೆಳಕಿಲ್ಲದ ದೀಪಾವಳಿ, ಹಾಸಿಗೆ ದಿಂಬು ಇಲ್ಲದೆ ಸೆಲ್ನಲ್ಲೇ ಹಬ್ಬ. ಕೇವಲ ಒಂದು ಪೀಸ್ ಮೈಸೂರು ಪಾಕ್ ಸವಿದ ದಾಸ. ಬೆಂಗಳೂರಿನಲ್ಲಿ ದೀಪಾವಳಿ ಹಬ್ಬದ ಸಂಭ್ರಮ, ಮಾರ್ಕೆಟ್ನಲ್ಲಿ ಹೂವು ಹಣ್ಣು ಖರೀದಿ ಜೋರು. ಎಲ್ಲೆಲ್ಲೂ ಕಲಕಲ ಪಟಾಕಿಗಳದ್ದೇ ಕಾರುಬಾರು. ಸಿಲಿಕಾನ್ ಸಿಟಿಯಲ್ಲಿ ಶಾಲಾ ಬಾಲಕನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಲಾಗಿದೆ. ಪ್ರಿನ್ಸಿಪಲ್ ಹಾಗೂ ಟೀಚರ್ ಅಕ್ಷರಶಃ ಮೃಗೀಯವಾಗಿ ನಡೆದುಕೊಂಡಿದ್ದಾರೆ. ಕಳೆದ 2 ದಿನ ಶಾಲೆಗೆ ಚಕ್ಕರ್ ಹಾಕಿದ್ದ ಕಾರಣಕ್ಕೆ ಬಾಲಕನಿಗೆ ಪಿವಿಸಿ ಪೈಪ್ನಿಂದ ಹಲ್ಲೆ ನಡೆಸಿ ಡಾರ್ಕ್ ರೂಮ್ನಲ್ಲಿ ಕೂಡಿ ಹಾಕಿ ಹಿಂಸೆ ಕೊಟ್ಟಿದ್ದಾರಂತೆ.
5ನೇ ತರಗತಿ ವಿದ್ಯಾರ್ಥಿಗೆ ಮನಬಂದಂತೆ ಹಲ್ಲೆ, ಪ್ರಿನ್ಸಿಪಲ್, ಟೀಚರ್, ಸೆಕ್ರೆಟರಿ ವಿರುದ್ಧ ಕಂಪ್ಲೇಂಟ್. ಇದು ಬೆಂಗಳೂರಿನ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯ ಸುಂಕದಕಟ್ಟೆಯಲ್ಲಿರೋ ಖಾಸಗಿ ಶಾಲೆ. ಇದೇ ತಿಂಗಳ 14ನೇ ತಾರೀಕಿನಂದು 5ನೇ ತರಗತಿ ಓದ್ತಿರೋ ಬಾಲಕನೊಬ್ಬನಿಗೆ ಮನಬಂದಂತೆ ಥಳಿಸಿರೋ ಘಟನೆ ನಡೆದಿದೆ. ಬಾಲಕನ ಕೈ, ಹಿಂಬದಿ ಕಾಲಿಗೆ ಸೇರಿದಂತೆ ದೇಹದ ಹಲವು ಭಾಗಕ್ಕೆ ಪಿವಿಸಿ ಪೈಪ್ನಿಂದ ಪ್ರಿನ್ಸಿಪಲ್ ಹಾಗೂ ಟೀಚರ್ಸ್ ಹಲ್ಲೆ ಮಾಡಿದ್ದಾರೆ. ಇಷ್ಟಕ್ಕೂ ಈ ಹಲ್ಲೆಗೆ ಕಾರಣ ಬಾಲಕ 2 ದಿನ ಶಾಲೆಗೆ ಬಂದಿರಲಿಲ್ಲ ಅಂತ ಮನಬಂದಂತೆ ಹೊಡೆದು ರಾತ್ರಿ 7 ಗಂಟೆಗೆ ಒಬ್ಬನನ್ನೇ ಡಾರ್ಕ್ ರೂಮ್ನಲ್ಲಿ ಕೂಡಿ ಹಾಕಿದ್ದಾರೆ. ಬಳಿಕ ಪೋಷಕರು ಮಗುವನ್ನ ಹತ್ತಿರದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿದ್ದಾರೆ. ಆಗ ಬಾಲಕ ಆಘಾತದಿಂದ ಹೊರಬಂದಿಲ್ಲ ಅಂತ ವೈದ್ಯರು ಹೇಳಿದ್ದಾರೆ. ಬಾಲಕನನ್ನು ಮನೆಗೆ ಕರ್ಕೊಂಡು ಹೋದ್ರೂ ವಿಚಿತ್ರವಾಗಿ ಕೂಗೋದು, ಸೌಂಡ್ ಮಾಡೋದು ಮಾಡ್ತಿದ್ದಾನಂತೆ.
ನಾವು 2 ದಿವಸ ಸ್ಕೂಲಿಗೆ ಹೋಗಿರಲಿಲ್ಲ ಸರ್. ಶನಿವಾರ ಮತ್ತು ಸೋಮವಾರ ಸ್ಕೂಲಿಗೆ ಹೋಗಿರಲಿಲ್ಲ. ಅವನಿಗೆ ಹೆಲ್ತ್ ಇಶ್ಯೂ ಇತ್ತು, ಅದಕ್ಕೋಸ್ಕರ ಅವನು ಶನಿವಾರ ಸೋಮವಾರ ಸ್ಕೂಲಿಗೆ ಹೋಗೋದಕ್ಕೆ ಆಗಿರಲಿಲ್ಲ. ಸೋಮವಾರ ಹೋಗಿದ್ದಾನೆ, ಪ್ರೇಯರ್ ಆಗೋಗಿತ್ತು ಅಂತ ಹೇಳ್ಬಿಟ್ಟು ಪ್ರಿನ್ಸಿಪಲ್ ಗೇಟ್ ಒಳಗಡೆನೂ ಕೂಡ ಸೇರಿಸ್ಕೊಳ್ದೇನೆ ಆಚೆ ಕಳಿಸ್ಬಿಟ್ಟಿದ್ದಾರೆ. ಮತ್ತೆ ಆಮೇಲೆ ಮಂಗಳವಾರ ದಿವಸ ಹೋಗಿದ್ದಾನೆ. ಮಂಗಳವಾರ ಹೋದಾಗ ಚಂದ್ರಿಕಾ ಮೇಡಮ್ದು ಫಸ್ಟ್ನೇ ಪೀರಿಯಡ್ ಇತ್ತಂತೆ, ಕ್ಲಾಸ್ ಟೀಚರ್ ಅವರೇ ಅಂತೆ. ಅವರು ಫಸ್ಟು ಜಾಮೆಟ್ರಿನಲ್ಲಿ ತುಂಬಾ ಹೊಡೆದಿದ್ದಾರೆ. ಅದು ಮಾರ್ಕು ಕೂಡ ಕೆನ್ನೆ ಮೇಲೆ ಹಂಗೆ ಇದೆ ಮಗುಗೆ. ಕೆನ್ನೆ ಮೇಲೆಲ್ಲ ಹೊಡೆದಾದ್ಮೇಲೆ ಸರಿ ಲಾಸ್ಟ್ ಇನ್ನೊಂದು ಪೀರಿಯಡ್ ಐತೆ ನನಗೆ ಆಫೀಸ್ ರೂಮ್ಗೆ ಹೋಗು ಅಂತ ಹೇಳಿದ್ದಾರೆ. ಆಫೀಸ್ ರೂಮ್ಗೆ ಹೋಗೋದಕ್ಕೆ ಇವ್ನು ಹೆದ್ರಿಕೊಂಡು ಅದೇ ಟೈಮಿಂಗ್ಸಲ್ಲಿ ಚಿಕ್ಕ ಮಕ್ಕಳು 2ನೇ ಕ್ಲಾಸ್ 3ನೇ ಕ್ಲಾಸ್ ಮಕ್ಕಳನ್ನ ಬಿಡ್ತಾರೆ. ಅವ್ರ ಜೊತೆಯಲ್ಲಿ ಬಂದ್ಬಿಟ್ಟಿದ್ದಾನೆ, ಬ್ಯಾಗ್ನು ಕೂಡ ಎತ್ಕೊಳ್ದೇನೆ.
ಮಗುವಿನ ಮೇಲಿನ ಹಲ್ಲೆ ಬಳಿಕ ತಾಯಿ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಜುವೆನಿಲ್ ಆಕ್ಟ್ ಹಾಗೂ ಬಿಎನ್ಎಸ್ ಅಡಿ ಎಫ್ಐಆರ್ ದಾಖಲಿಸಿ ಶಾಲೆಯ ಪ್ರಿನ್ಸಿಪಾಲ್ ಮತ್ತು ಟೀಚರ್ಗಳನ್ನ ವಿಚಾರಣೆಗೊಳಪಡಿಸಿದಾಗ ಹಲ್ಲೆ ನಡೆಸಿರೋದು ನಿಜ ಅಂತ ಒಪ್ಕೊಂಡಿದ್ದಾರೆ. ಹೀಗಾಗಿ ಬಿಇಒ ಮತ್ತು ಡಿಡಿಪಿಐಗೆ ಪತ್ರ ಬರೆದಿರೋ ಕಾಮಾಕ್ಷಿಪಾಳ್ಯ ಪೊಲೀಸರು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ. ಮಗುವಿನ ತಪ್ಪು ಏನೇ ಇದ್ರೂ ಕೂಡ ಹೀಗೆ ಹಲ್ಲೆ ಮಾಡಿದ್ದು ಎಲ್ಲೆಡೆ ಭಾರೀ ಆಕ್ರೋಶಕ್ಕೆ ಕಾರಣವಾಗಿದೆ.
ಅದನ್ನು ಇದು ಮಾಡೋದಕ್ಕೆ ಹೋಗಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್. FIR ಎಲ್ಲ ಆಗಿದೆ. FIR ಎಲ್ಲ ಆಗಿ ಮಾಮೂಲಿ ಇನ್ನೂ ಕಸ್ಟಡಿಗೆ ತೊಗೊಂಡಿಲ್ಲ ಅವ್ರದ್ದು. FIR ಎಲ್ಲ ಆಗಿದೆ, ಕಸ್ಟಡಿದು ಏನಿದೆ ಅದನ್ನೆಲ್ಲ ಇದು ಮಾಡಿದ್ದಾರೆ. ಬೇರೆ ಮಕ್ಳುಗಳಿಗೂ ಕೂಡ ಹೊಡೆದಿದ್ದಾರೆ ಸರ್. ಆದರೆ ಹೊಡೆದ್ಬಿಟ್ಟು ಏನಂತ ಹೇಳ್ತಾ ಇರೋದು, ಯಾವ ಪೇರೆಂಟ್ಸ್ಗಳಿಗೂ ಕೂಡ ಇನ್ಫಾರ್ಮ್ ಮಾಡೋಂಗಿಲ್ಲ, ಇನ್ಫಾರ್ಮ್ ಮಾಡಿದ್ರೆ ನಾಳೆ ಇದಕ್ಕಿಂತ ಜಾಸ್ತಿ ಏಟ್ ಬೀಳುತ್ತೆ ಅಂತ ಹೇಳ್ಬಿಟ್ಟು. ಆದರೆ ಅವ್ರ ಅಮ್ಮಂದ್ರಿಗೆ ಮಗುಗಳಿಗೆ ಯಾವಾಗ ಸ್ನಾನ ಮಾಡ್ಸೋದಕ್ಕೆ ಹೋಗ್ತಾ ಇದ್ದಾರೆ ಆ ಟೈಮ್ಗಳಲ್ಲಿ ಗೊತ್ತಾಗ್ತಾ ಇರುತ್ತೆ. ಹೋಗಿ ಕೇಳಿದಾಗ ಸರಿ ಆಯಿತು, ನಾವು ಇನ್ನೊಂದ್ಸಲ ಈ ಥರ ಮಾಡಲ್ಲ ಅಂದ್ಬಿಟ್ಟು ಇದೇ 15 ದಿವಸ ತಿಂದ್ಬಿಟ್ಟು ಅದೇ ಕಾಮಾಕ್ಷಿಪಾಳ್ಯ ಪೊಲೀಸ್ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಹೋಗಿದೆ ಮಗುಗೆ ಈ ಥರ ಹೊಡೆದಿರೋದಕ್ಕೋಸ್ಕರ.
ಸರ್, ಇದುವರೆಗೂ ಒಂದು ಸಲನೂ ವಿಚಾರಿಸಿಲ್ಲ ಅವರು. ಹಾಸ್ಪಿಟಲ್ಗೂ ಸುಧಾ ಬಂದು ನೋಡಿಲ್ಲ. ಸ್ಟೇಷನ್ ಹತ್ರನೂ 2 ದಿನ 3 ದಿನ ಬಂದಿದ್ದಾರೆ. ಒಂದು ಸಲ ಅವ್ರ ಹುಡುಗನ ಹತ್ರನೂ ಮಾತಾಡಿಲ್ಲ, ನಮ್ಮ ಹತ್ರನೂ ಮಾತಾಡಿಲ್ಲ. ಆ್ಯಕ್ಚುಲಿ ಇದು 3ನೇ 4ನೇ ಸಲ ಹೊಡಿತಾ ಇರೋದು ಅವನಿಗೆ. ಅದು ಎಲ್ಲ ಸ್ಕೂಲ್ಗಳಲ್ಲೂ ಕೋಲ್ ಇಟ್ಕೊಂಡ್ರೆ ಅವರು PVC pipe ಕೊಟ್ಟಿದ್ದಾರೆ ಹೊಡೆಯೋದಕ್ಕೆ. ಈ ಪ್ರಾಣಿಗಳು ಹೊಡೆಯೋ ಥರ ಅದಕ್ಕಿಂತ ಹೆಚ್ಚಾಗಿ ಹೊಡೆದಿದ್ದಾರೆ ಅವ್ರಿಗೆ. ನಾವು ಕೇಳೋಕೆ ಹೋದ್ರೆ ನಮ್ಗೆ ಇದುವರೆಗೂ ಒಂದು ಸಲನೂ ಅವರು ಇನ್ಫಾರ್ಮ್ ಮಾಡಿಲ್ಲ. ಅವರು ಏನಾದರೂ ಡೈರಿಗಾರು ಮೆನ್ಷನ್ ಮಾಡಿಕೊಡ್ಬೇಕಾಯ್ತು, ಈ ಥರ ಮಾಡಿದ್ದಾರೆ ಅಂದ್ಬಿಟ್ಟು. ಈಗ ಸುಳ್ಳು ಸುಳ್ಳು ಆರೋಪಗಳನ್ನ ಹೇಳ್ತಿದ್ದಾರೆ, ಈ ಥರ ಗಾಂಜಾ ಸೇತಿದ್ದ, ಸಿಗರೇಟ್ ಸೇತಿದ್ದ ಅಂತ. ಗಾಂಜಾ ಸೇದೋದು ತಪ್ಪು ಅಂತಿದ್ಮೇಲೆ ಅವರು ಒಂದು ಸಲ ಸ್ಟೇಷನ್ಗಾದ್ರೂ ಕಂಪ್ಲೇಂಟ್ ಕೊಡಬೇಕಾಗಿತ್ತು.
ಆಘಾತದಿಂದ ಬಳಲುತ್ತಿರೋ ಬಾಲಕನಿಗೆ ಸರಿಯಾದ ಚಿಕಿತ್ಸೆ ಅಗತ್ಯವಿದ್ದು ಹಲ್ಲೆ ನಡೆಸಿರೋರ ಮೇಲೆ ಕಠಿಣ ಕ್ರಮವಾಗಬೇಕಿದೆ. Ajay Gowda, crime bureau, guarantee news.
ಆತ ಜೀವನದಲ್ಲಿ ಸಾಕಷ್ಟು ನೊಂದಿದ್ದ ಅನ್ಸುತ್ತೆ. ಸಿಲಿಕಾನ್ ಸಿಟಿ ಬೆಂಗಳೂರಿನ ಮಾಲ್ ಒಂದಕ್ಕೆ ಎಂಟ್ರಿ ಕೊಟ್ಟಿದ್ದ ಆತ ಆತುರದ ನಿರ್ಧಾರ ಮಾಡಿದ್ದ. ಜಿಟಿ ಮಾಲ್ನ ಥರ್ಡ್ ಫ್ಲೋರ್ನಿಂದ ಜಿಗಿದು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಅಷ್ಟಕ್ಕೂ ಆತ ಯಾರು, ಯಾಕೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ, ಆ ಕುರಿತಾದಂಥ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
ಜಿಟಿ ಮಾಲ್ನ ಕೆಪಿ ಅಗ್ರಹಾರ ಪೊಲೀಸ್ ಠಾಣಾ ವ್ಯಾಪ್ತಿಯ ಜಿಟಿ ಮಾಲ್ನಲ್ಲಿ ವ್ಯಕ್ತಿಯೊಬ್ಬ ಮೂರನೇ ಫ್ಲೋರ್ನಿಂದ ಜಿಗಿದು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಗ್ರಾಹಕನಂತೆ ಬಂದಿರೋ ಆತ ಮೂರನೇ ಫ್ಲೋರ್ನ ಎಸ್ಕಲೇಟರ್ ಭಾಗದಿಂದ ಕೆಳಗೆ ಜಿಗಿದಿದ್ದಾನೆ. ಕೆಳಗೆ ಬಿದ್ದ ರಭಸಕ್ಕೆ ಮುಖ, ತಲೆ ಭಾಗಕ್ಕೆ ತೀವ್ರ ಪೆಟ್ಟಾಗಿತ್ತು. ರಕ್ತದ ಮಡುವಿನಲ್ಲಿಯೇ ಆತ 10 ನಿಮಿಷ ಒದ್ದಾಡಿ ಉಸಿರು ಬಿಟ್ಟಿದ್ದಾನೆ. ಭೀಕರ ಘಟನೆ ಹಿನ್ನೆಲೆ ಇನ್ನು ಜಿಟಿ ಮಾಲ್ ಅನ್ನು ಮಧ್ಯಾಹ್ನ 2 ಗಂಟೆಯ ತನಕ ಬಂದ್ ಮಾಡಲಾಗಿತ್ತು. ಮಾಲ್ನ ಸ್ಟೋರ್ ಸಿಬ್ಬಂದಿ ಹಾಗೂ ಗ್ರಾಹಕರಿಗೆ ಪ್ರವೇಶ ನಿರ್ಬಂಧಿಸಲಾಗಿತ್ತು.
ಬೆಳಗಿನ ಪಿವಿಆರ್ ಶೋವನ್ನ ರದ್ದು ಮಾಡಿ ಗ್ರಾಹಕರಿಗೆ ಹಣ ವಾಪಸ್ ಮಾಡಲಾಯಿತು. ಮೃತ ವ್ಯಕ್ತಿಯ ಬಗ್ಗೆ ಮೊದಲು ಯಾವುದೇ ಗುರುತು ಪತ್ತೆಯಾಗಿರಲಿಲ್ಲ. ಆತನ ಬಳಿ ಆಧಾರ್ ಕಾರ್ಡ್, ಫೋನ್, ಇತರೆ ಯಾವುದೇ ದಾಖಲೆಗಳು ಸಿಕ್ಕಿರಲಿಲ್ಲ. ಆತನ ಜೇಬಿನಲ್ಲಿ ಕೇವಲ 300 ರೂಪಾಯಿ ಮಾತ್ರ ಇರುವುದು ಪತ್ತೆಯಾಗಿದೆ. ಕೆಪಿ ಅಗ್ರಹಾರ ಪೊಲೀಸರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಸಿಸಿಟಿವಿಯನ್ನ ಪರಿಶೀಲಿಸಿದ್ದು, ಮೇಲ್ನೋಟಕ್ಕೆ ಆತ್ಮಹತ್ಯೆ ಮಾಡಿಕೊಂಡಿರುವುದು ಗೊತ್ತಾಗಿದೆ. ತನಿಖೆ ಬಳಿಕ ಮೃತ ವ್ಯಕ್ತಿ 34 ವರ್ಷದ ಸಾಗರ್ ಎಂದು ತಿಳಿದು ಬಂದಿದೆ. ಮುಂದುವರೆದಂತೆ ಆತ ಇಂಜಿನಿಯರಿಂಗ್ ಕಾಲೇಜ್ ವ್ಯಾಸಂಗವನ್ನ ಅರ್ಧಕ್ಕೆ ನಿಲ್ಲಿಸಿದ್ದ. ಯಾವುದೇ ಕೆಲಸ ಮಾಡ್ತಾ ಇರಲಿಲ್ಲ, ಮದುವೆಯೂ ಆಗಿರಲಿಲ್ಲ. ಹೀಗಾಗಿ ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದ. ಅದಕ್ಕೆ ಚಿಕಿತ್ಸೆ ಸಹ ನೀಡಲಾಗುತ್ತಿತ್ತಂತೆ.
ಆ ಇನ್ಸಿಡೆಂಟ್ ಒಂದು 9:40 ಆಗಿರೋದು. ನಾನು 9:30ಗೆ ಬಂದಿದ್ದೆ ಡಿಮಾರ್ಟ್ ಬರಬೇಕು ಅಂತ. ಸೊ ವೆಯ್ಟಿಂಗ್ ಟೈಮ್ ಇದೆ, 10 o'clock open ಆಗುತ್ತೆ ಅಂತ ಹೇಳಿದ್ದಕ್ಕೆ ನಾವು ವೆಯ್ಟ್ ಮಾಡ್ತಾಯಿದ್ವಿ. ವೆಯ್ಟಿಂಗ್ ಇರೋ ಸರ್ಕಲ್ ಇದೆಯಲ್ಲ, ಅಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ಆವಾಗ ಮೇಲಿಂದ ಥರ್ಡ್ ಫ್ಲೋರಿಂದ ಒಂದು ಬಿದ್ದಿರೋದು, ಬೇಕಂತಲೇ ಬಿದ್ದಿರೋದು, ಎಕ್ಸಿಲೇಟರ್ ಮೇಲಿಂದ ಬಿದ್ದಿರೋದು. ಸೊ ಬಿದ್ದಿದ ತಕ್ಷಣ ಮಖ ಎಲ್ಲ ಹೋಗ್ಬಿಟ್ಟಿದೆ, ಯಾರು ಅಂತ ಗೊತ್ತಾಗ್ತಾ ಇಲ್ಲ.
ಎಷ್ಟನೇ ಫ್ಲೋರಿಂದ ಮೇಲೆ ಅಂದ್ರೆ?
ಥರ್ಡ್ ಫ್ಲೋರಿಂದ ಬಿದ್ದಿರೋದು.
ಓಕೆ, ಅಂದ್ರೆ ಬೇಕಂತಾನೆ ಹಾರಿದೆ ಯಾರಾದ್ರು?
ಹಾಂ, ಬೇಕಂತಾನೆ ಬಿದ್ದಿರೋದು ಅನ್ಸುತ್ತೆ. ಯಾರೂ ಇರ್ಲಿಲ್ಲ, ಅವ್ರು ಒಬ್ಬನೇ ಬಂದಿರೋದು. ಅವರೊಬ್ಬರೇ ಬಂದಿರೋದು, ಅಲ್ಲಿಂದ ಬಿದ್ದಿರೋದು.
ಮುಖಕ್ಕೆ ತುಂಬಾ ಇದಾಗಿದೆ ಅಲ್ಲ, ಮುಖಕ್ಕೆ ಗಾಯ.
ಹಾಂ, ಮಖ ಫುಲ್ ಹೋಗ್ಬಿಟ್ಟಿದೆ. ಯಾರು ಒಂದು 10 ಮಿನಿಟ್ಸ್ ಏನೋ ಅವ್ನು ಹಂಗೂ ಇದ್ದ, ಬದುಕಿದ್ದ ಅನ್ಸುತ್ತೆ. ಅದೇ ಯಾರೂ ಮುಟ್ಟಕ್ಕಿನ್ನ ಹೋಗಿರ್ಲಿಲ್ಲ ಅವನ್ನ, ಅದಕ್ಕೆ ಸ್ಪಾಟ್ ಡೆಡ್ ಆಗಿದೆ.
ಸದ್ಯ ಮೃತದೇಹವನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ಪೊಲೀಸರು ಅಸಹಜ ಸಾವು ಎಂದು ಕೇಸ್ ದಾಖಲು ಮಾಡಿಕೊಂಡಿದ್ದು ತನಿಖೆ ಮುಂದುವರೆಸಿದ್ದಾರೆ. Ajay Gowda, crime bureau, guarantee news, Bengaluru.
Doctor Krithika Reddy ಕೊಲೆ ಕೇಸ್ನಲ್ಲಿ ತನಿಖಾ ತಂಡಕ್ಕೆ ಮತ್ತೊಂದು ಮೇಜರ್ ಕ್ಲೂ ಸಿಕ್ಕಿದೆ. ಖಾಕಿ ಟ್ರೀಟ್ಮೆಂಟ್ ನಂತರ ಡಾಕ್ಟರ್ ಕ್ರಿಮಿನಲ್ ಪ್ಲಾನ್ ಎಲ್ಲ ಬಟಾ ಬಯಲಾಗ್ತಿದೆ. ತನಿಖೆಯಲ್ಲಿ ಕೃತಿಕಾಗೆ ಕೊಟ್ಟಿದ್ದ ಇಂಜೆಕ್ಷನ್ ರಹಸ್ಯ ಬಾಯ್ಬಿಟ್ಟು ಕೊಲೆಗೆ ಎಷ್ಟೆಲ್ಲ ಸಂಚು ಮಾಡಿದ್ದ ಅನ್ನೋ ಮಾಹಿತಿಯನ್ನ ಒಂದೊಂದೇ ಹೊರಹಾಕ್ತಿದ್ದಾನೆ. ಹಂತಕ ಡಾಕ್ಟರ್ ಹೇಳಿರೋ ಸತ್ಯದ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ.
Doctor Krithika murder ಕೇಸ್ನಲ್ಲಿ ಭಯಾನಕ ಸತ್ಯ ರಿವೀಲ್. ಸರ್ಜನ್ ಅಂತ ಹೇಳಿ ಕೊಲ್ಲಲು ತಂದಿದ್ದ anaesthesia injection. Doctor Krithika Reddy murder case ದಿನ ಕಳೆಯುತ್ತಿದ್ದಂತೆ ಭಯಾನಕ ಸತ್ಯಗಳು ರಿವೀಲ್ ಆಗ್ತಾನೇ ಇದೆ. ಕೊಲೆಗಡುಕ ಡಾಕ್ಟರ್ ಮಹೇಂದ್ರ ರೆಡ್ಡಿ ಮಾಡಿರೋ ಕ್ರಿಮಿನಲ್ ಕೆಲಸಗಳು ಕಾಕಿಯನ್ನೇ ಬೆಚ್ಚಿ ಬೀಳಿಸುವಂತೆ ಮಾಡಿದೆ. ಪೊಲೀಸರ ಟ್ರೀಟ್ಮೆಂಟ್ನಿಂದ ಸತ್ಯ ಬಿಚ್ಚಿಡ್ತಿರೋ ಕೊಲೆಗಡುಕ ಯಾವ ರೀತಿ ಅನಸ್ತೇಷಿಯಾ ಇಂಜೆಕ್ಷನ್ ತಂದ ಅನ್ನೋ ಭಯಾನಕ ಸತ್ಯ ಬಾಯ್ಬಿಟ್ಟಿದ್ದಾನೆ. ಮಾರತಹಳ್ಳಿ ಇನ್ಸ್ಪೆಕ್ಟರ್ ಅನಿಲ್ ಕುಮಾರ್ ಮತ್ತು ತಂಡದಿಂದ ನಿರಂತರ ವಿಚಾರಣೆ ನಡೆಯುತ್ತಿದೆ. ಈ ವೇಳೆ ಅನಸ್ತೇಷಿಯಾ ಖರೀದಿ ಮಾಡಿದ್ದು ಎಲ್ಲಿ ಅಂತ ಆರೋಪಿ ಬಾಯ್ಬಿಟ್ಟಿದ್ದಾನೆ. ಪ್ರೊಪೋಫೋಲ್ ಎಂಬ ಅನಸ್ತೇಷಿಯಾವನ್ನ ಕೊಟ್ಟು ಹೆಂಡತಿಯನ್ನ ಕೊಲೆ ಮಾಡಿದ್ದಾಗಿ ಹೇಳಿದ್ದ. ಅಂದು ಸ್ವತಃ ತಾನೇ ಡ್ರಗ್ಸ್ ಖರೀದಿ ಮಾಡಲು ಮೆಡಿಕಲ್ ಶಾಪ್ ಒಂದಕ್ಕೆ ಹೋಗಿದ್ದಾಗಿ ಹೇಳಿಕೆ ನೀಡಿದ್ದಾನೆ.
ಇನ್ನು ಮೆಡಿಕಲ್ಸ್ಗೆ ಹೋಗಿದ್ದ ಮಹೇಂದ್ರ ರೆಡ್ಡಿ ನಾನು ಡಾಕ್ಟರ್, ಪ್ರೊಪೋಫೋಲ್ ಬೇಕು ಅಂತ ಕೇಳಿದ್ದಾನೆ. ಪ್ರೊಪೋಫೋಲ್ ಎಲ್ಲರಿಗೂ ಕೊಡಲು ಸಾಧ್ಯವಿಲ್ಲ ಅಂದಾಗ ನಾನೊಬ್ಬ ಸರ್ಜನ್, ಪೇಷಂಟ್ಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ ಅಂತ ತಾನೇ ಬರೆದಿದ್ದ ಪ್ರಿಸ್ಕ್ರಿಪ್ಷನ್ ನೀಡಿ ಮೆಡಿಸಿನ್ ಖರೀದಿ ಮಾಡಿದ್ದ. ಇತ್ತ ನೋವಿನಿಂದ ಮನೆಯಲ್ಲಿ ನಿದ್ರಾವಸ್ಥೆಯಲ್ಲಿ ಮಲಗಿದ್ದ ಪತ್ನಿ ಕೃತಿಕಾಳಿಗೆ ರಾತ್ರಿ ವೇಳೆ ತೆರಳಿ ಐವಿ ಮೂಲಕ ಪ್ರೊಪೋಫೋಲ್ ನೀಡಿದ್ನಂತೆ. ಇದು ಓವರ್ಡೋಸ್ ಆಗಿ ಕೃತಿಕಾ ಕೋಮಾಗೆ ಹೋಗಿದ್ದಾಳೆಂದು ಹೇಳಿದ್ದಾನೆ. ಅದೇ ದಿನದ ರಾತ್ರಿಯೆಲ್ಲ ಪತ್ನಿ ಜೊತೆಯೇ ಇದ್ದನಂತೆ ಪಾಪಿ ಮಹೇಂದ್ರ ರೆಡ್ಡಿ. ಬೆಳಗ್ಗೆ 7 ಗಂಟೆ ಸಮಯದಲ್ಲಿ ಕೋಮಾದಲ್ಲಿದ್ದ ಕೃತಿಕಾ ಪ್ರಾಣ ಬಿಟ್ಟಿದ್ದಾಳೆ ಎಂಬ ಸತ್ಯ ಹೇಳಿದ್ದಾನೆ. ಪತ್ನಿಯನ್ನೇ ಕೊಂದು ನಾಟಕವಾಡಿದ್ದ ಡಾಕ್ಟರ್ ಪತಿರಾಯ ಸತ್ಯವನ್ನ ಕಾಕಿ ಟ್ರೀಟ್ಮೆಂಟ್ನಿಂದ ಒಂದೊಂದೇ ಹೇಳ್ತಾ ಇದ್ದಾನೆ. ಈ ಕ್ರಿಮಿನಲ್ ಮೈಂಡ್ ಡಾಕ್ಟರ್ ಹೆಂಡತಿಯನ್ನ ಸಾಯಿಸೋಕೆ ಇನ್ನೆಷ್ಟು ಪ್ಲಾನ್ ಮಾಡಿದ್ದ ಅನ್ನೋ ವಿಷಯಗಳು ಮುಂದಿನ ತನಿಖೆಯಲ್ಲಿ ಗೊತ್ತಾಗಲಿವೆ. SK Manjunath, crime bureau, Guarantee News, Bengaluru.
Brand ಬೆಂಗಳೂರಿನಲ್ಲಿ ಮತ್ತಷ್ಟು ಅಪ್ಡೇಟ್ಸ್ ನೀಡೋದು ಬಾಕಿ ಇದೆ. After a short break, take a break.
ನಾಡಿನ ಸಮಸ್ತ ಜನತೆಗೆ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷನಾಗಿ ದೀಪಾವಳಿಯ ಹಾರ್ದಿಕ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಈ ಬೆಳಕಿನ ಹಬ್ಬ ಪರಿಸರಕ್ಕೆ ಮಾರಕವಾಗ್ತಕ್ಕಂಥ ಪಟಾಕಿಗಳನ್ನು ಸಿಡಿಸದೇನೆ ಹಸಿರು ಪಟಾಕಿಗಳನ್ನು ಸಿಡಿಸಿ ಪರಿಸರ ರಕ್ಷಣೆಯನ್ನು ಮಾಡೋದ್ರ ಜೊತೆಗೆ ಶಬ್ದ ಮಾಲಿನ್ಯ, ವಾಯು ಮಾಲಿನ್ಯವನ್ನು ಗಮನದಲ್ಲಿಟ್ಕೊಂಡು ಪ್ರಾಣಿ ಪಕ್ಷಿಗಳು, ಮಕ್ಕಳು ಮತ್ತು ವೃದ್ಧರಿಗೆ ಯಾವುದೇ ರೀತಿಯ ಅನಾನುಕೂಲ ಆಗದ ರೀತಿಯಲ್ಲಿ ಈ ಹಬ್ಬ ಸಂಭ್ರಮದಿಂದ ಕೂಡಿರಲಿ, ಪರಿಸರ ಸ್ನೇಹಿಯಾಗಿರಲಿ ಅನ್ನೋಂಥ ಮನವಿಯನ್ನು ತಮ್ಮೆಲ್ಲರ ಮುಂದೆ ನಾನು ಮಾಡ್ತಾಯಿದ್ದೀನಿ. ಮತ್ತೊಮ್ಮೆ ನಮಸ್ಕಾರ.
ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಡಾಕ್ಟರ್ ಎನ್ ನರಸಿಂಹಮೂರ್ತಿ, ಅಧ್ಯಕ್ಷರು, Telecom Employees Housing Welfare Trust.
ಈ ಕರುನಾಡು ರುಚಿಗಳ ಬೀಡು, ಮೈಸೂರ್ ಮಸಾಲೆ ದೋಸೆ, ಮಂಗಳೂರ್ ಘೀ ರೋಸ್ಟ್ ಎಲ್ಲರ ಆಸೆ. ಹುಬ್ಳಿ ಸ್ಪೆಷಲ್ ಹೋಳಿಗೆ ಊಟ, ಮಂಡ್ಯದ ಮುದ್ದೆ ಮಾಡಿತು ಮಾಟ. ರುಚಿಗಳು ಹಲವು, ಆದರೆ ತುಪ್ಪ ಒಂದೇ, GRB ತುಪ್ಪ. ಮರಳು ಮರಳಾದ GRB ತುಪ್ಪ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ Benaka Gold company.
Call Benaka Gold Company 6366111999.
3 ವರ್ಷದಿಂದ ನನ್ನ ಹೆಂಡತಿ ಆರ್ಥ್ರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ಲು. ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಪಕ್ಕದ ಮನೆಯವರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದ್ 10 ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, Saukhya robotic Orthocare.
Hazare textiles Dasara Deepavali ಪ್ರಯುಕ್ತ ಕಾರ್, ಚಿನ್ನ, ಬೆಳ್ಳಿ ಸೇರಿದಂತೆ ಸಾವಿರಾರು ಬಹುಮಾನಗಳನ್ನು ಗೆಲ್ಲಿ. ಭೇಟಿ ಕೊಡಿ.
Hazare textiles, wholesale Bazaar, Rabakavi, Bagalkot ಜಿಲ್ಲೆ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಕಲಬುರಗಿಯಲ್ಲಿ ಕೆಂಡದ ಮೇಲೆ ಆರ್ಎಸ್ಎಸ್ ಪಥ ಸಂಚಲನ, ಸಿಗುತ್ತಾ ಅನುಮತಿ?
ಚಿತ್ತಾಪುರ್ನಲ್ಲೇ ಸಂಚಲನ ಏನು ಪಥಸಂಚಲನ ಮಾಡ್ತಾರೆ ಅಂದ್ರೆ ನಮ್ಮ ಜನ ಏನ್ ಮಾಡಬೇಕು? They will also be hurt ಅಲ್ಲ.
ಬಿಜೆಪಿ ಅಷ್ಟೇ ಅಲ್ಲ, ಕಾಂಗ್ರೆಸ್ಸಿಗರು ಹಾಕಿದ್ರು ಗಣವೇಶ.
RSS ಕಾರ್ಯಕ್ರಮ ಅಂದ್ರೆ ಏನು? ಅಲ್ಲಿ ಏನನ್ನ ತಲವಾರುಗಳು ಬಾಂಬ್ ಇಟ್ಕೊಂಡು ಯುದ್ಧ ಮಾಡೋಂಥದ್ದಿತ್ತ? ಯಾರ ಕೈಗನ AK-47 ಗನ್ಗಳಿದ್ವ?
ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘಕ್ಕೆ ಸವಾಲು ಎಸೆದ್ರ ಪ್ರಿಯಾಂಕ್ ಖರ್ಗೆ.
ಸ್ವಾಗತ, ಬನ್ನಿ ಚಿತ್ತಾಪುರಿಗೆ, ನೋಡ್ದಂಗಾಗುತ್ತೆ, ಮಾಡಿ, ಯಾರು ಮಾಡಬೇಡ ಅಂತ ಇದ್ದಾರೆ.
ಎಲ್ಲೂ ಇಲ್ಲದ ಆರ್ಎಸ್ಎಸ್ ಸಮಸ್ಯೆಗಳು ಖರ್ಗೆ ಕ್ಷೇತ್ರದಲ್ಲಿ ಏಕೆ?
ಅವತ್ತು ಶಿಕ್ಷಣ ಇಲಾಖೆಯವರು ಮಾಡಿದ್ದು, ಜಗದೀಶ್ ಶೆಟ್ಟರು ಕ್ಯಾಬಿನೆಟ್ ಅಲ್ಲಿ ಈ ಸಬ್ಜೆಕ್ಟ್ ತೆಗೆದುಕೊಂಡು ಹೋಗಿ ನಿರ್ಧಾರ ಮಾಡಿದಂತದ್ದು ಆರ್ಡರ್ ಅಲ್ಲ.
RSS versus Congress versus Priyank. ವೀಕ್ಷಿಸಿ ಗ್ಯಾರಂಟಿ ಸ್ಪೆಷಲ್ ರಾತ್ರಿ 9:30ಕ್ಕೆ.
Welcome back to Brand Bengaluru. ಪುತ್ತೂರಿನ ಯುವಕ ಬೆಂಗಳೂರಿನ ಲಾಡ್ಜ್ನಲ್ಲಿ ಸಾವನ್ನಪ್ಪಿದ್ದ ಪ್ರಕರಣದ ತನಿಖೆ ಮತ್ತಷ್ಟು ಚುರುಕುಗೊಂಡಿದೆ. ಮಡಿವಾಳ ಪೊಲೀಸರಿಂದ ಯುವಕ ತಕ್ಷಿತ್ ಸಾವಿನ ಬಗ್ಗೆ ಹಲವಾರು ಅನುಮಾನಗಳು ಹುಟ್ಟುಕೊಂಡಿದ್ದು, ತನಿಖೆಯ ಆಯಾಮವೇ ಬದಲಾಗಿದೆ.
ಮಡಿವಾಳ ಠಾಣೆಯ ಲಾಡ್ಜ್ನಲ್ಲಿ ಯುವಕ ಸಾವನ್ನಪ್ಪಿದ್ದ ಪ್ರಕರಣದ ತನಿಖೆ ಮುಂದುವರಿತಾ ಇದೆ. ಅಷ್ಟಕ್ಕೂ ಯುವಕ ಸಾವನ್ನಪ್ಪಿರುವುದು ಸಾಕಷ್ಟು ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿದೆ. ತಕ್ಷಿತ್ ಮೃತದೇಹ ಪತ್ತೆಯಾದಾಗ ರೂಮ್ನಲ್ಲಿ ಸಿಗರೇಟ್ ತುಂಡುಗಳು ಪತ್ತೆಯಾಗಿತ್ತು. ತಕ್ಷಿತ್ ಕುಟುಂಬದಲ್ಲಿ ಕೆಲವರಿಗೆ ಅಸ್ತಮಾ ಸಮಸ್ಯೆ ಇರುವ ಮಾಹಿತಿ ಪೊಲೀಸರಿಗೆ ಸಿಕ್ಕಿದೆ. ಅತಿಯಾದ ಸಿಗರೇಟ್ ಸೇವನೆಯಿಂದ ತಕ್ಷಿತ್ ಸಾವಾಗಿದೆಯಾ ಅನ್ನೋ ಶಂಕೆ ವ್ಯಕ್ತವಾಗುತ್ತದೆ. ಇನ್ನು ತಕ್ಷಿತ್ಗೆ ಫುಡ್ ಪಾಯ್ಸನ್ ಆಗಿದೆ ಅಂತ ತಕ್ಷಿತ್ ಗೆಳತಿ ಹೇಳಿಕೆ ಕೊಟ್ಟಿದ್ದಾಳೆ. ಅಕ್ಟೋಬರ್ 17ರಂದು ಮಧ್ಯಾಹ್ನ ತಕ್ಷಿತ್ ಹಾಗೂ ಆತನ ಗೆಳತಿ ಆನ್ಲೈನ್ ಮೂಲಕ ಖಾಸಗಿ ಹೋಟೆಲ್ನಿಂದ ಚಿಕನ್ ರೈಸ್ ತರಿಸಿದ್ರು. ಊಟ ಮಾಡಿದ ಬಳಿಕ ಇಬ್ಬರಿಗೂ ಆರೋಗ್ಯ ಕೆಟ್ಟಿದ್ದು ವಾಮಿಟ್ ಆಗಿದೆ. ಈ ವೇಳೆ ಮಾತ್ರೆ ತೆಗೆದುಕೊಂಡಿದ್ದಾರೆ. ಇನ್ನು ಆರೋಗ್ಯ ಸಮಸ್ಯೆಯಿಂದ ಯುವತಿ ತನ್ನ ಊರಿಗೆ ಹೊರಟಿದ್ದಳು. ಇತ್ತ ಯುವಕ ಕೂಡ ತಾನು ಸಹ ಸಂಬಂಧಿಕರ ಮನೆಗೆ ಹೋಗುವುದಾಗಿ ತಿಳಿಸಿದ್ದಾನೆ. ರಾತ್ರಿ ಮತ್ತೆ ಯುವತಿಗೆ ಕರೆ ಮಾಡಿ ಲಾಡ್ಜ್ನಲ್ಲೇ ಉಳಿಯುವುದಾಗಿ ತಕ್ಷಿತ್ ತಿಳಿಸಿದ್ದಾನೆ. ಅಲ್ಲದೆ ಲಾಡ್ಜ್ ಬಿಲ್ ಮತ್ತು ರಾತ್ರಿ ಊಟದ ದುಡ್ಡನ್ನ ಪೇ ಮಾಡಲು ಯುವತಿಗೆ ಹೇಳಿದ್ದಾನೆ. ಇನ್ನು ಬಿಲ್ ಪೇ ಮಾಡಿದ ಯುವತಿ ರಾತ್ರಿ 10 ಗಂಟೆಗೆ ತಕ್ಷಿತ್ ಜೊತೆ ಮಾತನಾಡಿದ್ದಾಳೆ. ಹೌದು, ಇನ್ನು ಬೆಳಗ್ಗೆ ಯುವತಿ ಮತ್ತೆ ತಕ್ಷಿತ್ಗೆ ಫೋನ್ ಮಾಡಿದ್ದಾಳೆ. ತಕ್ಷಿತ್ ಫೋನ್ ರಿಸೀವ್ ಮಾಡಿರಲಿಲ್ಲ. ಕೆಲ ಸಮಯದ ನಂತರ ಲಾಡ್ಜ್ ರಿಸೆಪ್ಷನ್ಗೆ ಫೋನ್ ಮಾಡಿದ್ದ ಯುವತಿ ತಕ್ಷಿತ್ ಬಗ್ಗೆ ವಿಚಾರಿಸಿದ್ದಾಳೆ. ಈ ವೇಳೆ ಲಾಡ್ಜ್ನವರು ಡೋರ್ ತೆಗೆದಾಗ ತಕ್ಷಿತ್ ಮೃತಪಟ್ಟಿರುವುದು ಬೆಳಕಿಗೆ ಬಂದಿದೆ. ಇನ್ನು ಫುಡ್ನಿಂದ ಸಮಸ್ಯೆ ಆಗಿತ್ತೆಂದು ತಕ್ಷಿತ್ ಗೆಳತಿ ಹೇಳಿಕೆ ನೀಡಿದ್ದಾಳೆ. ಈ ಹಿನ್ನೆಲೆ ಹೋಟೆಲ್ ಸಿಬ್ಬಂದಿಯನ್ನ ಕರೆಸಿ ಪೊಲೀಸರು ವಿಚಾರಿಸಿದ್ದಾರೆ. ಈ ವೇಳೆ ಇದೇ ಫುಡ್ ಅನ್ನ 100ಕ್ಕೂ ಹೆಚ್ಚು ಜನರಿಗೆ ಕೊಟ್ಟಿದ್ದೇವೆ, ಆದರೆ ಇವರಿಂದ ಮಾತ್ರ ಕಂಪ್ಲೇಂಟ್ ಬಂದಿರೋದು ಅಂತ ಹೋಟೆಲ್ನವರು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಇನ್ನು ಫುಡ್ ಇನ್ಸ್ಪೆಕ್ಟರ್ ಮುಖಾಂತರ ಸ್ಯಾಂಪಲ್ ಕಲೆಕ್ಟ್ ಮಾಡಿಸಿರೋ ಪೊಲೀಸ್ ಅಧಿಕಾರಿಗಳು ಆಹಾರದ ಗುಣಮಟ್ಟದ ಬಗ್ಗೆ ತನಿಖೆ ನಡೆಸುತ್ತಿದ್ದಾರೆ. ಅಲ್ಲದೆ ಇಬ್ಬರು ತೆಗೆದುಕೊಂಡಿರುವ ಟ್ಯಾಬ್ಲೆಟ್ನಿಂದ ಸಮಸ್ಯೆ ಆಗಿಲ್ಲ ಎಂಬ ಮಾಹಿತಿ ಸಿಕ್ಕಿದ್ದು, ಫುಡ್ ಇನ್ಸ್ಪೆಕ್ಟರ್ ವರದಿ, FSL ಮತ್ತು ಮರಣೋತ್ತರ ವರದಿಗಾಗಿ ಪೊಲೀಸರು ಕಾಯ್ತಿದ್ದಾರೆ. Ajay Gowda, crime bureau, Guarantee News.
Deepavali ಹಬ್ಬ ಅಂತಂದ್ರೆ ಕತ್ತಲಿನಿಂದ ಬೆಳಕಿನೆಡೆಗೆ ನಡೆಯುವಂತ ಹಬ್ಬ. ಆದರೆ ನಟ ದರ್ಶನ್ ಹಾಗೂ pavithragowda ಪಾಲಿಗೆ ಈ ದೀಪಾವಳಿ ಕತ್ತಲೆಯಾಗಿದೆ. ಹೈಫೈ ಲೈಫ್ ಲೀಡ್ ಮಾಡಿ ಹಬ್ಬ ಹರಿದಿನಗಳನ್ನ ಸಂಭ್ರಮದಿಂದ ಆಚರಣೆ ಮಾಡ್ತಿದ್ದವರು ಪರಪ್ಪನ ಅಗ್ರಹಾರ ಜೈಲಿನ 4 ಗೋಡೆಯ ಮಧ್ಯೆ ಸೆರೆವಾಸ ಅನುಭವಿಸುವಂತಾಗಿದೆ. ಮನೆಯಲ್ಲಿ ಹಬ್ಬದೂಟ ಸವಿಬೇಕಿದ್ದವರು ಜೈಲೂಟ ಮಾಡುವಂತಾಗಿದೆ. ಇದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
ದೀಪಾವಳಿ ಹಬ್ಬದೂಟ ಸವಿಯಬೇಕಿದ್ದ ದಚ್ಚುಗೆ ಜೈಲೂಟ. ಬೆಳಕಿನ ಹಬ್ಬದ ಸಡಗರವಿಲ್ಲದೆ ಜೈಲಿನಲ್ಲೇ ಪವಿತ್ರ ಕಣ್ಣೀರು. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಎರಡನೇ ಬಾರಿಗೆ ಜೈಲು ಸೇರಿದ್ದಾರೆ. ಹೊರಗೆ ಐಷಾರಾಮಿ ಲೈಫ್ ಕಂಡಿದ್ದ ದರ್ಶನ್ಗೆ ಈಗ ಪರಪ್ಪನ ಅಗ್ರಹಾರ ಜೈಲು ನಾನಾ ಕಷ್ಟಗಳ ಸಾಕ್ಷಾತ್ ದರ್ಶನ ಮಾಡಿಸಿದೆ. ಸ್ಟಾರ್ ನಟನಾಗಿ ಹೊರಗೆ ಸಂಭ್ರಮದ ದೀಪಾವಳಿ ಆಚರಿಸಿದ್ದ ದರ್ಶನ್ಗೆ ಈ ಬಾರಿ ಬೆಳಕಿಲ್ಲದ ದೀಪಾವಳಿಯಾಗಿದೆ. ದೀಪಾವಳಿ ಹಬ್ಬದ ಪ್ರಯುಕ್ತ ಮಧ್ಯಾಹ್ನವೇ ನಟ ದರ್ಶನ್ಗೆ ಜೈಲಿನಲ್ಲಿ ಹಬ್ಬದ ಸ್ವೀಟ್ ನೀಡಿದ್ದಾರೆ. ದರ್ಶನ್ ಸೇರಿದಂತೆ ಜೈಲಿನ ಎಲ್ಲಾ ಕೈದಿಗಳಿಗೂ ಮೈಸೂರು ಪಾಕ್ ವಿತರಿಸಲಾಗಿದೆ. ದೀಪಾವಳಿ ಹಬ್ಬದ ಹಿನ್ನೆಲೆ ಜೈಲಿನಲ್ಲಿ ಎಲ್ಲಾ ಕೈದಿಗಳಿಗೆ ಮಧ್ಯಾಹ್ನ ಮುದ್ದೆ, ಚಪಾತಿ, ಅನ್ನ ಸಾಂಬಾರ್, ಮಜ್ಜಿಗೆ ಹಾಗೂ ಮೈಸೂರು ಪಾಕ್ ನೀಡಲಾಗಿದೆ. ಹಬ್ಬದ ದಿನದಂದು ಭರ್ಜರಿಯಾಗಿ ಹಬ್ಬದೂಟ ಮಾಡ್ತಿದ್ದ ದಚ್ಚು ಒಂದು ಮೈಸೂರು ಪಾಕ್ಗೆ ತೃಪ್ತಿ ಪಡಬೇಕಾಗಿದೆ. ಇನ್ನು ಪ್ರಕರಣದ A1 Pavithra Gowda ಕೂಡ ದೀಪಾವಳಿ ಹಬ್ಬದ ದಿನ ಮಗಳನ್ನ ನೆನೆದು ಕಣ್ಣೀರು ಹಾಕಿದ್ದಾರೆ. ಹೈಫೈ ಲೈಫ್ ಲೀಡ್ ಮಾಡಿದ್ದ ಪವಿತ್ರಾಗೆ ಜೈಲಿನಲ್ಲಿ ಸಂಕಟ ಎದುರಾಗಿದೆ. ಪ್ರತಿಯೊಂದು ಹಬ್ಬವನ್ನು ಮಗಳು ಮತ್ತು ಕುಟುಂಬಸ್ಥರ ಜೊತೆಗೆ ಸಂಭ್ರಮದಿಂದ ಹಬ್ಬ ಆಚರಿಸ್ತಿದ್ರು. ಆದ್ರೆ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿರುವ ಪವಿತ್ರಾಗೆ ಹಬ್ಬ ಹರಿದಿನವಿಲ್ಲದೆ ಮಗಳನ್ನ ನೋಡಲು ಆಕೆಯ ಜೊತೆ ಸಮಯ ಕಳೆಯಲಾಗದೆ ಪವಿತ್ರ ಕಂಗಾಲಾಗಿದ್ದಾರೆ ಎನ್ನಲಾಗಿದೆ. ಜೈಲಿನ ಮಹಿಳಾ ಬ್ಯಾರಕ್ನಲ್ಲಿ ಸೆರೆವಾಸ ಅನುಭವಿಸುತ್ತಿರುವ ಪವಿತ್ರ ಗೌಡ ಮಗಳ ಜೊತೆ ಹಬ್ಬ ಆಚರಿಸಲಾಗದೆ ಜೈಲಿನಲ್ಲಿ ಕಣ್ಣೀರು ಹಾಕಿದ್ದಾರಂತೆ. ಜೈಲಿನ ಸೆಲ್ನಲ್ಲಿ ಸಹಬಂದಿಗಳ ಜೊತೆ ಮಾತನಾಡದೆ ಪವಿತ್ರ ಗೌಡ ಸೈಲೆಂಟ್ ಆಗಿ ಕುಳಿತು ಮೌನಕ್ಕೆ ಶರಣಾಗಿದ್ದಾರೆ ಎನ್ನಲಾಗುತ್ತಿದೆ. ಒಟ್ನಲ್ಲಿ ಬಿಂದಾಸ್ ಲೈಫ್ ಲೀಡ್ ಮಾಡಿದ್ದ ನಟ ದರ್ಶನ್ ಮತ್ತು ಪವಿತ್ರ ಗೌಡಗೆ ಈ ಬಾರಿಯ ಬೆಳಕಿನ ಹಬ್ಬ ದೀಪಾವಳಿ ಕತ್ತಲೆಯ ಕೋಣೆಯಲ್ಲಿ ಕಳೆಯುವಂತಾಗಿದೆ. ಮುಂದಿನ ದೀಪಾವಳಿ ಹಬ್ಬವಾದ್ರೂ ದರ್ಶನ್ ಮತ್ತು ಪವಿತ್ರ ಪಾಲಿಗೆ ಬೆಳಕಿನ ಹಬ್ಬವಾಗುತ್ತಾ ಎಂಬುದನ್ನ ಕಾದ್ ನೋಡಬೇಕಿದೆ. Ambareesh Thimmegowda, Guarantee News, Anekal.
Silicon City ಬೆಂಗಳೂರಿನಲ್ಲಿ ಹಿಂದೂ ಜೈ ಭೀಮಾ ಸೇನೆಯ ನೂತನ ಕಚೇರಿಯನ್ನ ಉದ್ಘಾಟನೆ ಮಾಡಲಾಗಿದೆ. ಬಸವನಗುಡಿಯ ನೆಟ್ಕಲ್ಲಪ್ಪ ಸರ್ಕಲ್ ಬಳಿ ಇರುವ ಬೆನಕಾ ಗೋಲ್ಡ್ ಕಂಪನಿಯ ಕಟ್ಟಡದಲ್ಲಿ ಹಿಂದೂ ಜೈ ಭೀಮ್ ಸೇನೆಯ ಕಚೇರಿಯನ್ನ ಲೋಕಾರ್ಪಣೆ ಮಾಡಲಾಯಿತು. ಹಿಂದೂ ಜೈ ಭೀಮ್ ಸಂಘಟನೆಯ ರಾಜ್ಯಾಧ್ಯಕ್ಷ ಚಂದ್ರಶೇಖರ್ ಹಾಗೂ ಭರತ್ ಕುಮಾರ್ ಅವರು ಕಚೇರಿಯನ್ನ ಉದ್ಘಾಟನೆ ಮಾಡಿದ್ರು. ದೇವರಿಗೆ ಪೂಜೆ ಮಾಡುವುದರ ಮೂಲಕ ನೂತನ ಕಚೇರಿಗೆ ಉದ್ಘಾಟನೆಯನ್ನ ಮಾಡಲಾಗಿದ್ದು, ಕಾರ್ಯಕ್ರಮದಲ್ಲಿ ನೂರಾರು ಕಾರ್ಯಕರ್ತರು ಭಾಗಿಯಾಗಿದ್ರು.
ಆಗಮಾತ್ಮಂತು ದೇವಾನ ಗಚ್ಚಂತು ದೇವಪೂಜಾಂ ಕರೋಮ್ಯಹಂ. ಅತಾಸನ ಶುದ್ಧಿಃ ಪೃಥ್ವ್ಯಾಮೇರು ಕೃಷ್ಣ ಋಷಿಃ ಶ್ರೋತಾಯಾಮಿ ಸುಮುಖಶ್ಚೈಕದಂತಶ್ಚ ಕಪಿಲೋ ಗಜಕರ್ಣಕಃ ಲಂಬೋದರಶ್ಚ ವಿಕಟೋ ವಿಘ್ನರಾಜೋ ಗಣಾಧಿಪೋತ್ಪನ್ನೋ ಗಂಧಾಢ್ಯೋ ಧೂಪೋತ್ತಮಃ
ಆಗ್ನೇಯಃ ಸರ್ವದೇವಾನಾಂ ಭೂಪತಯೇ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರ.
ಇವತ್ತು ದೇಶ ಧರ್ಮ, ನಮ್ಮ ಹಿಂದೂ ಜೈ ಭೀಮ್ ಸೇನೆ ಒಂದು ಸಂಕಲ್ಪ ಏನು ಅಂತಂದರೆ, ದೇಶಕ್ಕೆ ಯಾವುದೇ ಥರ ಅಡಚಣೆ ತೊಂದರೆಗಳು ಆದಾಗ ನಾವೆಲ್ಲ ಸಂಘಟಿತರಾಗಿ, ನಾವು ಹಿಂದೂಗಳು ನಾವೆಲ್ಲ ಭೇದ ಭಾವ ಪಕ್ಷ ಭೇದ ಇಲ್ದಿರ ನಾವೆಲ್ಲ ಒಗ್ಗಟ್ಟಾಗಿ ನಿಂತ್ಕೊಂಡು ದೇಶದಲ್ಲಿ ಗಡಿಯಲ್ಲಿ ಹೇಗೆ ಸೈನಿಕರು ನಮ್ಮ ದೇಶದ ಗಡಿ ಕಾಯ್ತಾ ಇದ್ದಾರೆ, ಅದೇ ಥರ ಒಳಗಡೆ ನಾವೆಲ್ಲ ಸೈನಿಕರಾಗಿ ನಮ್ಮ ಹಿಂದೂಗಳಿಗೆ ಯಾವುದೇ ಥರ ತೊಂದರೆ, ಧರ್ಮಕ್ಕೆ ತೊಂದರೆ ಬಂದಾಗ ನಾವೆಲ್ಲ ಒಗ್ಗಟ್ಟಾಗಿ ನಿಂತು ಅದನ್ನು ಯಾವುದೇ ಥರ ಪರಿಹಾರ ಆಗಲಿ, ಯಾವ ಯುದ್ಧದ ಪರಿಸ್ಥಿತಿ ಆಗಲಿ, ದೇಶದ ಬೆನ್ನೆಲುಬು ರೈತರು ಅವ್ರ ಸಂಕಷ್ಟ ಆಗಲಿ, ಪ್ರತಿಯೊಂದು ಭಾರತ ದೇಶ ಇನ್ನೂ ಉನ್ನತ ಉಜ್ವಲ ಆಗಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಸಂಕಲ್ಪ ತೊಟ್ಕೊಂಡು ಇವತ್ತು ನಾವು ಹಿಂದೂ ಜೈ ಭೀಮ್ ಸೇನೆ ಆಫೀಸ್ ಓಪನ್ ಮಾಡಿದ್ವಿ.
ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ಸುದಿನದಲ್ಲಿ ಹಿಂದೂ ಜೈ ಭೀಮ್ ಸೇನೆ ಅನ್ನೋದು ಒಂದು ಸಂಘಟನೆ. ಈ ಸಂಘಟನೆಯ ಉದ್ದೇಶ ಧರ್ಮ ರಕ್ಷಣೆ ಮತ್ತು ಧರ್ಮಕ್ಕಾಗಿ ನ್ಯಾಯ. ಅಲ್ಲಿ ಎಲ್ಲಿ ಅನ್ಯಾಯ ಆಗುತ್ತೋ, ಡಾಕ್ಟರ್ BR Ambedkar ಅವರು ಏನು ಹೇಳಿದ್ದು ಅಂದರೆ, ಸಂವಿಧಾನವನ್ನು ಎಲ್ಲಿ ನಾಶ ಮಾಡ್ತಾರೆ ಅಲ್ಲಿ ಸುಡೋ ವ್ಯಕ್ತಿ ಮೊದಲನೇದಾಗಿ ನಾನೇ ಆಗಿರಬೇಕು ಅಂತ ಹೇಳಿ ಅಂಬೇಡ್ಕರ್ ಅವರು ಹೇಳಿದ್ದು. ಅದೇ ರೀತಿ ನಮ್ಮ ಸಂಘಟನೆ ಉದ್ದೇಶನೂ ಅದೇ, ಎಲ್ಲಿ ಅನ್ಯಾಯ ಆಗಿರುತ್ತೆ ಅಲ್ಲಿ ನ್ಯಾಯ ತೊಡಗಿಸೋ ಉದ್ದೇಶದಿಂದ ನಾವು ಇವತ್ತು ಇದನ್ನು ಓಪನ್ ಮಾಡಿದ್ದೀವಿ. ಸೊ ಎಲ್ಲರೂ ಸಹಕಾರದಿಂದ ಇವತ್ತು ಒಂದು ಒಳ್ಳೆ ರೀತಿ ಓಪನ್ ಆಗಿದೆ. ಎಲ್ರಿಗೂ ಶುಭ ಆಗಲಿ.
ಇದಾಗಿತ್ತು ಈ ಹೊತ್ತಿನ ಬ್ರ್ಯಾಂಡ್ ಬೆಂಗಳೂರಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು Jagadish S, managing director, SG Groups Developers and Promoters. ನಿವೇಶನಗಳ ಮೇಲಿನ ಹೂಡಿಕೆ ಅಥವಾ ಸ್ವಂತ ಮನೆ ನಿರ್ಮಾಣಕ್ಕೆ ಸೂಕ್ತ ನಮ್ಮ ಎಸ್ಜಿ ಗ್ರೂಪ್ಸ್ ಲೇಔಟ್ಗಳು.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ.